ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಶಿವ ಇರುವ ಜಾಗವೇ ಕೈಲಾಸ. ಶಿವನು ಯಾವಾಗಲೂ ಧ್ಯಾನ ಮಾಡುತ್ತಿರುತ್ತಾರೆ. ಪರ್ವತರಾಜನ ಮಗಳೇ ಪಾರ್ವತಿ. ಪಾರ್ವತಿಗೆ ಚಿಕ್ಕ ವಯಸ್ಸಿನಿಂದ ಶಿವನನ್ನು ಮದುವೆಯಾಗಬೇಕೆಂಬ ಆಸೆ. ನಂತರ ಪಾರ್ವತಿ ಶಿವನ ಅನುಗ್ರಹದಿಂದ ಶಿವನ ಸೇವೆ ಮಾಡಲು ಶುರು ಮಾಡುತ್ತಾಳೆ. ಶಿವಪ್ಪ ಪ್ರಸನ್ನರಾಗಬೇಕೆಂಬುದು ಪಾರ್ವತಿಯ ಆಸೆ. ಪಾರ್ವತಿಯನ್ನು ಶಿವನಿಗೆ ಮದುವೆ ಮಾಡಿಸಲು ಬ್ರಹ್ಮದೇವ ಮನ್ಮಥನಿಗೆ, ನೀನು ಶಿವನ ಮೇಲೆ ಪ್ರೇಮದ ಬಾಣ ಬಿಡಬೇಕು, ಇದರಿಂದ ಅವರು ಪಾರ್ವತಿಯನ್ನು ಪ್ರೀತಿಸುತ್ತಾರೆ ಎಂದು ಹೇಳುತ್ತಾನೆ. ನಂತರ ಮನ್ಮಥ ಹೆಂಡತಿಯ ಜೊತೆಗೂಡಿ ಕೈಲಾಸಕ್ಕೆ ಹೋಗಿ ನೋಡುತ್ತಾರೆ. ಅದೇ ಸಮಯಕ್ಕೆ ಪರಶಿವ ಧ್ಯಾನ ಮಾಡುತ್ತಾ ಕುಳಿತಿರುತ್ತಾರೆ. ಮನ್ಮಥ ಮನಸ್ಸಿನಲ್ಲಿ ಶಿವನ ಧ್ಯಾನಕ್ಕೆ ಹೇಗೆ ಭಂಗ ತರುವುದು ಎಂದು ಯೋಚಿಸುತ್ತಾನೆ. ಅದೇ ಸಮಯಕ್ಕೆ ಪಾರ್ವತಿದೇವಿ ಶಿವನ ಸೇವೆ ಮಾಡುವುದನ್ನು ಕಂಡು ಬಾಣವನ್ನು ಶಿವನ ಮೇಲೆ ಹಾಕುತ್ತಾನೆ. ಕೋಪಗೊಂಡ ಶಿವ ಮೂರನೇ ಕಣ್ಣು ತೆರೆದು ಮನ್ಮಥನನ್ನು ಸುಡುತ್ತಾನೆ. ಇದನ್ನು ನೋಡಿದ ಪಾರ್ವತಿ ಕಠಿಣ ತಪಸ್ಸು ಮಾಡಿ ದೇವರ ಅನುಗ್ರಹ ಪಡೆಯಬೇಕೆಂದು ತಪವನ್ನು ಕೈಗೊಳ್ಳುತ್ತಾಳೆ. ಇದೇ ಸಮಯಕ್ಕೆ ಶಿವಪ್ಪ ಋಷಿಗಳ ರೂಪದಲ್ಲಿ ಪಾರ್ವತಿಯ ಮುಂದೆ ಬರುತ್ತಾರೆ. ಶಿವನ ಬಗ್ಗೆ ಇಲ್ಲಸಲ್ಲದ ಸುಳ್ಳುಗಳನ್ನು ಹೇಳುತ್ತಾರೆ. ಇದು ಪಾರ್ವತಿ ನಂಬುವುದಿಲ್ಲ. ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಶಿವ ತನ್ನ ನಿಜ ರೂಪದಲ್ಲಿ ಗೋಚರಿಸುತ್ತಾರೆ. ನಂತರ ಶಿವ ಪಾರ್ವತಿಯನ್ನು ಮದುವೆಯಾಗಲು ಒಪ್ಪಿಕೊಂಡರು. ಸಪ್ತಋಷಿಗಳು ಪಾರ್ವತಿ ತಂದೆಗೆ ವಿಷಯವನ್ನು ತಿಳಿಸಿ ಶಿವ ಪಾರ್ವತಿಯ ಕಲ್ಯಾಣವನ್ನು ಇದೇ ಮಹಾಶಿವರಾತ್ರಿಯ ದಿನದಂದು ಮಾಡಿಸಿರುತ್ತಾರೆ. ಈ ದಿನವೆಂದರೆ ಪರಶಿವನಿಗೆ ಬಹಳ ಪ್ರೀತಿ. ಇದೇ ದಿನ ಪರಶಿವನು ಭೂಮಿಗೆ ಬಂದು ಭಕ್ತರಿಗೆ ಆಶೀರ್ವಾದ ಮಾಡುತ್ತಾರೆ ಎಂಬುದು ನಂಬಿಕೆ. ಇನ್ನು ಈ ದಿನ ಜಾಗರಣೆ ಮತ್ತು ಉಪವಾಸವನ್ನು ಏಕೆ ಮಾಡಬೇಕು ಎಂದರೆ, ದೃಷ್ಟಿದೋಷವ ನಿವಾರಣೆಗಾಗಿ ಜಾಗರಣೆಯನ್ನು ಮಾಡಬೇಕು. ಇನ್ನು ಉಪವಾಸ ಮಾಡುವುದರಿಂದ ಭಗವಂತನ ಸಮೀಪವೇ ವಾಸ ಮಾಡಿದಷ್ಟು ತೃಪ್ತಿ ಸಿಗುತ್ತದೆ. ಶಿವರಾತ್ರಿಯ ದಿನ ಭಗೀರಥನ ತಪಸ್ಸಿಗೆ ಮೆಚ್ಚಿದ ಶಿವ ಗಂಗೆಯನ್ನು ಭೂಮಿಗೆ ಹರಿಬಿಡುತ್ತಾರೆ. ಈ ದಿನ ಶಿವಲಿಂಗದ ಮೇಲೆ ನೀರು, ಹೂವು, ಬಿಲ್ವಪತ್ರೆ ಅರ್ಪಿಸಿ ಪೂಜೆ ಮಾಡುವುದರಿಂದ ನಮಗೆ ಒಳ್ಳೆಯದಾಗುವುದೆಂಬ ನಂಬಿಕೆ ಇದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends.